ಇವತ್ತು ಗಿಣ್ಣು ಮಾಡಮ್ಮ ಅಂತ ಅಂದ್ಬಿಟ್ಟು ಎಮ್ಮೆ ಈದಿತ್ತಲ್ಲ, ಎಮ್ಮೆ ಕರ ಹಾಕಿತ್ತಲ್ಲ, ಅದಕ್ಕೋಸ್ಕರ ಗಿಣ್ಣು ಮಾಡ್ಕೊತೀನಿ ನಾನು. ಎಮ್ಮೆ ಗಿಣ್ಣು ಚೆನ್ನಾಗಿರ್ತದೆ ಅಂದ್ಬಿಟ್ಟು ಗಿಣ್ಣು ಮಾಡೋಣ ಅಂದ್ಬಿಟ್ಟು ಬೆಲ್ಲ, ಏಲಕ್ಕಿ ಕಾ ಏಲಕ್ಕಿ ಕಾಯಿ ಮತ್ತು ಶುಂಠಿ, ಇದು ಕಡಲೆ ಬೀಜ ಈಗ ತರಿಸ್ದೆ ಅಂಗಡಿಯಿಂದ. ಅದು ಕಡಲೆ ಬೀಜ ಮತ್ತು ಹಾಲು. ಹಾಲು ಒಂದು ಲೀಟ್ರಷ್ಟು ತಗೊಂಡಿದ್ದೀನಿ. ಈಗ ಏನು ಹೆಂಗೆ ನಾನು ಮಾಡುವ ವಿಧಾನ ತೋರಿಸ್ತೀನಿ ಗಿಣ್ಣ. ಸ್ವಲ್ಪ ಕಾಯಿ. ಈಗ ನಾನು ತಪ್ಲೀಲಿ ಮಾಡ್ತಾಯಿದ್ದೀನಿ, ಕುಕ್ಕರಲ್ಲಿ ಮಾಡ್ತಾಯಿಲ್ಲ ಇವತ್ತು, ತಪ್ಲೀಲಿ ಮಾಡ್ತಾಯಿದ್ದೀನಿ. ತಪ್ಪಲಿ ಸ್ವಲ್ಪ ಬಿಸಿಗೆ ಇಕ್ಕಿದ್ದೀನಿ. ಈಗ ಅದಕ್ಕೆ ಹಾಲು ಕಾಯಿಸ್ಕೊತೀನಿ. ಹಾಲು ಕಾಯಕ್ಕೆ ಇಕ್ಕಿದ್ದೀನಿ. ಅದು ಒಂದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದು ಅದು ಹಾಲು ಒಡೆದೋಗ್ಬೇಕು. ಹಾಲು ಒಡೆದೋದ್ಮೇಲೆ ಅದಕ್ಕೆ ಬೆಲ್ಲ, ಏಲಕ್ಕಿ, ಶುಂಠಿ, ಕಾಯಿ ತುರಿ ಎಲ್ಲ ಹಾಕಿ ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ನಾನು ಮಾಡೋ ವಿಧಾನ ಅಂತ. ಈಗ ಹಾಲು ಕುದಿಯೋಕೆ ಇಕ್ಕಿದ್ದೀನಿ, ಕುದೀತಾ ಇರಲಿ. ಅಷ್ಟೊತ್ತಿಗೆ ಏಲಕ್ಕಿ ಶುಂಠಿನ ಪುಡಿ ಮಾಡ್ಕೊತೀನಿ ನಾನು. ನೋಡಿ ಇವಾಗ ಹಾಲು ಒಡೆದು ಒಡಿತೀವಿ ನೋಡಿ. ಈಗ ಈ ಥರ ಒಡ್ಕೊಬೇಕು ಹಾಲು, ಆವಾಗ ಗಿಣ್ಣು ಚೆನ್ನಾಗಿ ಬರ್ತದೆ. ನೋಡಿ ಯಾವ ಥರ ಹೊಡಿತು ಹಾಲು. ಈಗ ಇದಕ್ಕೆ ಹಾಲು ಒಡ್ಕೊಂಡ್ರೆ ಚೆನ್ನಾಗಿ ಬರ್ತದೆ ಗಿಣ್ಣು. ಈಗ ಇದಕ್ಕೆ ಏಲಕ್ಕಿ ಶುಂಠಿ ಸೇರಿಸ್ತೀನಿ. ನೋಡಿ ಏಲಕ್ಕಿ ಶುಂಠಿ ಈ ಥರ ದಪ್ಪ ದಪ್ಪ ಥರ ಚಚ್ಕೊಂಡಿದ್ದೀನಿ ನಾನು, ಕುಟಾಣಿ ಇಲ್ಲ, ಬಾಯಿಗೆ ಸಿಕ್ಕಲಿ ಅಂದ್ಬಿಟ್ಟು ಚಚ್ಕೊಂಡಿದ್ದೀನಿ. ಚೆನ್ನಾಗಿ ಕಾಯಿಸ್ಕೊಂಡ್ರೆ ಹಾಲು ಅದೇ ಒಡಿತದೆ. ಒಂದು ನಾಲ್ಕರಿಂದ ಐದು ಸತಿ ಉಪ್ಪಂದು ಉಪ್ಪಂದು ಚೆನ್ನಾಗಿ ಕುದಿಸ್ಬೇಕು, ಆವಾಗ ಅದೇ ಒಡ್ಕೊತದೆ ಹಾಲು. ಈಗ ಏಲಕ್ಕಿ ಶುಂಠಿ ಹಾಕಿದ್ಮೇಲೆ ಇದಕ್ಕೆ ನೋಡಿ ಕಡಲೆ ಬೀಜ, ಕಡಲೆ ಬೀಜ ಬೆಳಕಲ್ಲಿ ತೋರಿಸ್ತೀನಿ ತಡಿ. ಹುರ್ದು ಅದನ್ನು ಸಿಪ್ಪೆ ತೆಗೆದು ಈ ಥರ ಮಾಡ್ಕೊಂಡಿದ್ದೀನಿ. ಸಿಪ್ಪೆ ತೆಗ್ದಿದ್ದೀನಿ. ಇದು ನಾನೇನು ಪುಡಿ ಮಾಡ್ಕೊಂಡಿಲ್ಲ, ಹೋಳು ಹೋಳು ಮಾಡ್ಕೊಂಡಿದ್ದೀನಿ. ಬಾಯಿಗೆ ಸಿಕ್ಕಬೇಕಲ್ಲ ಅವಾಗವಾಗಲೇ ಅಲ್ಲಲ್ಲೇ, ಅದಕ್ಕೆ ಹಾಗೆ ಹಾಕತ್ತೀನಿ. ಇದಾ ಇದನ್ನ ಮಿಕ್ಸ್ ಮಾಡಿ. ಕೆಲವರು ಗಿಣ್ಣ ಅವಲಕ್ಕಿಯಿಂದ ಮಾಡ್ತಾರೆ, ಆಮೇಲೆ ಕಡಲೆಪುರಿ, ಕಡಲೆಪುರಿಯಿಂದ ಅವಲಕ್ಕಿಯಿಂದ ಮಾಡ್ತಾರೆ. ಮತ್ತು ಬರೀ ಗಿಣ್ಣ ಹಾಲನ್ನೇ ಬೆಲ್ಲ ಹಾಕಿ ಏಲಕ್ಕಿ ಪುಡಿ ಹಾಕಿ ಅದನ್ನು ಮಾಡ ಅದನ್ನು ಮಾಡ್ತಾರೆ. ಕೇಕ್ ಥರ ಕೇಕ್ ಥರ ಮಾಡ್ತಾರೆ. ಆದರೆ ನಾನು ಜಾಸ್ತಿ ಮಾಡೋದು ಅಕ್ಕಿಯಿಂದ ಮಾಡೋದು ನಾನು. ನೋಡಿ ಅಕ್ಕಿ ಆಲ್ರೆಡಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸುರಿತೀನಿ.
ಹೊಡ್ಕೊಂಡಾದ್ಮೇಲೆ ಈಗ ಬೆಲ್ಲ ಹಾಕ್ತೀನಿ. ಇದನ್ನು ಒಂದು ಹಚ್ಚ ನಾಲ್ಕು ನಾಲ್ಕು ಭಾಗ ಮಾಡಿ ಹಾಕ್ತೀನಿ. ಮೂರು ಹಚ್ಚ ಹಾಕ್ತೀನಿ ನಾನು ಇವಾಗ. ಅದಕ್ಕೆ ಮೂರು ಹಚ್ಚ ಸಾಕು, ನಮ್ಮ ಮನೆಯವ್ರಿಗೆ. ಐದು ಜನ ಇದ್ದೀವಿ, ಸಾಕು. ಈಗ ಅದನ್ನ ಹಾಕ್ತೀನಿ, ಪುಡಿ ಮಾಡಿ ಹಾಕ್ತೀನಿ. ಈಗ ಬೆಲ್ಲ ಪುಡಿ ಮಾಡಿ ಹಾಕಾಯಿತು. ಈಗ ಅದು ಕುದೀತೈತೆ. ನಾನಿವಾಗ ಅಕ್ಕಿ ನೆನೆಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತೀನಿ. ಅವಲಕ್ಕಿದು ಮಾಡೋಣ ಅಂತಿದ್ದೆ, ಅವಲಕ್ಕಿದು ನಮ್ಮ ಮನೆಯವ್ರಿಗೆ ಸಾಲಲ್ಲ, ಅದಕ್ಕೆ ಅಕ್ಕಿದೇ ಮಾಡ್ತೀನಿ ನಾನು. ಅಕ್ಕಿದೇ ಜಾಸ್ತಿ ಮಾಡೋದು ನಾನು, ಅದನ್ನೇ ಮಾಡ್ತೀನಿ. ಈ ಗಿಣ್ಣು ಹೆಂಗೆ ಗೊತ್ತಾ, ಈಗ ನೈಟ್ ಹೊತ್ತು ಮಾಡಿಬಿಟ್ಟು ಬೆಳಿಗ್ಗೆ ಎದ್ದು ತಿಂದರೆ ತುಂಬ ಟೇಸ್ಟಾಗಿರ್ತದೆ. ಇಲ್ಲಾಂದರೆ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಮಡಿಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಮಡಗಿ ತಿನ್ನೋದ್ಕಿಂತ ನಮ್ಮಲ್ಲೇನು ಫ್ರಿಜ್ಜಿಲ್ಲ, ಅದಕ್ಕೋಸ್ಕರ ನಾವು ಬೆಳಗ್ಗೆ ತಿಂತೀವಿ. ಈಗ ಮಾಡಿ ಮಡಗ್ಬಿಟ್ಟು ಬೆಳಗ್ಗೆ ತಿಂತೀವಿ. ನಾನು ಕುಕ್ಕರಲ್ಲಿ ಮಾಡಿಲ್ಲ ಇವತ್ತು, ತಪ್ಪಲೇಲಿ ಮಾಡಿದ್ದೀನಿ. ಕುಕ್ಕರಲ್ಲಿ ಮಾಡಿದ್ರೆ ಅಂಡು ಹಿಡಿದು ಬಿಡ್ತದೆ, ತಳೆ ಎಲ್ಲ ಇದಾಗ್ತದೆ. ಅದಕ್ಕೋಸ್ಕರ ತಪ್ಪಲಿಲೇ ಮಾಡೋಣ ಅಂದ್ಬಿಟ್ಟು ನಾನು ಯಾವುದೇ ಗಿಣ್ಣೊಂದು ಬಿಟ್ಟು ಇನ್ನೇನೇ ಮಾಡಿದ್ರು ನಾನು ಬರೀ ಕುಕ್ಕರಲ್ಲೇ ಮಾಡೋದು. ಗ್ಯಾಸ್ ಉಳಿತಾಯ ಮಾಡಬೇಕಲ್ಲ, ಇವಾಗ ಸಾವಿರ ರೂಪಾಯಿ ಹಾಕುತ್ತದೆ ಗ್ಯಾಸು, ಉಳಿತಾಯ ಮಾಡಬೇಕಲ್ಲ. ಅದಕ್ಕೆ ಮುಚ್ಚಳ ಹಾಕ್ಬಿಡ್ದು ಕುಸ್ ಅಂತ ಕೂಗಿಸ್ಬಿಡ್ದು. ತಪ್ಪಲಿಲಿ ಮಾಡಿದ್ರೆ ಗ್ಯಾಸು ಜಾಸ್ತಿ ಹೋಯ್ತದೆ, ಆದರೆ ಗಿಣ್ಣು ತಪ್ಪಲಿಲೇ ಮಾಡ್ಬೇಕು ನಾನು. ಈಗ ಇದನ್ನು ತಿರುಗಿಸಿ
ಪೆನ್ನು ಬ್ಲ್ಯಾಕಾ?
ನೋಡಿ, ಈ ಥರ ಆಯಿತು. ಈಗ ಇದನ್ನು ಚೆನ್ನಾಗಿ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಸಿಗ್ತೀನಿ ಯಾವ ಥರ ಬಂತು ಗಿಣ್ಣು ಅಂತ. ಇದು ಕುದೀತದೆ. ಲಾಸ್ಟಲ್ಲಿ ಕಾಯಿ ಒಂದು ಹೋಳು ಕಾಯಿನ ನಾನು ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಒಂದು ಹೋಳು ಕಾಯಿ ಹಾಕಿದ್ದೀನಿ. ಇದನ್ನು ಇವಾಗ ತಿರುಗಿಸೋಣ. ಈಗ ಎಲ್ಲ ಹಾಕಾಯಿತು, ಕಾಯಿನೂ ಹಾಕಾಯಿತು. ಕಾಯಿ ಹಾಕೊಂಡ್ರೆ ಕೊಬ್ಬರಿಕಾಯಿನೂ ಹಾಕ್ಬೋದು, ಇಲ್ಲ ಹಸಿಕಾಯಿನೂ ಹಾಕ್ಬೋದು. ನಾನು ಹಸಿಕಾಯಿ ಹಾಕ್ತಾಯಿದ್ದೀನಿ. ಕಡಲೆಬೀಜ ನೋಡಿ ಮೇಲ್ಮೇಲೆ ಹೆಂಗೆ ಕಾಣಿಸ್ತದೆ. ತಿನ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಕಡಲೆಬೀಜ ಸಿಗ್ತಾಯಿದ್ರೆ ಸೂಪರಾಗಿರ್ತದೆ. ಆದರೆ ಇದನ್ನು ತಣ್ಣಗಾದ್ಮೇಲೆ ತಿನ್ನಬೇಕು, ಒಳ್ಳೆ ಟೇಸ್ಟ್ ಬರ್ತದೆ. ಈಗ ಇದಾದಮೇಲೆ ತೋರಿಸ್ತೀನಿ.